ಮತ್ತೆ ಹೆಂಗೆ ಆ ಮುದ್ದು ಮುದ್ದು ರಾಕ್ಷಸಿ ಅದೇ ರೊಮ್ಯಾಂಟಿಕ್ ಆಗಿ ಕಾಣಿಸ್ತೀರಿ.
ಅದು ಹೆಂಗ್ ಮಾಡಿದ್ರೆ ನಾನು ಅದಕ್ಕೆ ಡ್ಯಾನ್ಸ್ ಮಾಡ್ತೀನಿ.
ನಿಮ್ ಕಣ್ಣಂತೂ ನೋಡಿ ಹೆಣ್ಮಕ್ಳು ಫಿದಾ ಆಗ್ಬಿಟ್ಟಿದ್ದಾರೆ, ಆ ಥರ ಸ್ಪೆಷಲ್ ಕಣ್ಣಂತ ಅನ್ಸ್ಬಿಟ್ಟಿದೆ. ಸೊ
ಎಲ್ಲ ಕ್ರೆಡಿಟ್ಸ್ ನಮ್ಮ ಭೂಷಣ್ ಮಾಸ್ಟರ್ಗೆ ಹೋಗ್ಬೇಕು ಮೇಡಮ್, ನಂದೇನು ಇಲ್ಲ. ನಮ್ಮ ಭೂಷಣ್ ಮಾಸ್ಟರ್ ಹಿಂಸೆ ಮಾಡಿಸಿ ಮಾಡಿಸಿದ್ದು.
ಯಾಕೆ ಹಿಂಸೆ ಪಟ್ರು?
ಯೂಶಲಿ ಒಂಚೂರು ನಂಗೆ ಈ ರೊಮ್ಯಾಂಟಿಕ್ ಅಂದರೆ ರೊಮ್ಯಾಂಟಿಕ್ ಇದು ಅಂದ್ರೆ ಒಂಚೂರು ಇದು ನಾನು ಹಿಂದೇಟ್ ಹಾಕ್ತೀನಿ.
ಎಂಜಾಯ್ ಮಾಡ್ಬೇಕಲ್ಲ. ಹಾಂ,
ಬಟ್ ಏನು ಸಿನಿಮಾ ಅಂತ ಬಂದಾಗ ಮಾಸ್ ಅಂದ್ರೆ ನಂಗೆ ತುಂಬ ಖುಷಿ.
ಓಕೆ. ರಿಯಲ್ ಲೈಫಲ್ಲಿ ಲವ್ ಎಲ್ಲ ಮಾಡಿಲ್ವಾ ಸರ್?
ಸದ್ಯಕ್ಕೆ ಯಾವುದಿಲ್ಲ ಮೇಡಮ್, ಆರಾಮಾಗಿದೆ.
ಬೇಡ ಬೇಡ ಅಂತ. ಎಸ್ ಸರ್, ಒಂಥರ ವಾಮನಂಗೆ ಗಜಬಲ ಅಂತಾನೆ ಹೇಳ್ಬೋದು.
ಹೌದು.
ಯಾಕಂದ್ರೆ ದರ್ಶನ್ ಸರ್ ಅವರ ಬೆಂಬಲ, ಸಪೋರ್ಟ್ ನಿಮ್ಗೆ ಸಿಕ್ಕಿದೆ. ಅವರ ಅಭಿಮಾನಿಗಳು ಕೂಡ ಅವ್ರಿಗೆ ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟೇ ನಿಮ್ಗೂ ಕೂಡ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ನಾವು ಕೂಡ ಕಣ್ಣಾರೆ ಕಂಡ್ವಿ, ನಾವು ಕೂಡ ಸಾಕ್ಷಿ ಆದ್ವಿ. ಆ ಖುಷಿಯನ್ನ ಸ್ವಲ್ಪ ಡಿಟೇಲ್ ಆಗಿ ಹೇಳೋದಾದ್ರೆ.
ಇಲ್ಲ ಮೇಡಮ್, ತುಂಬ ಖುಷಿ ಆಗುತ್ತೆ. ನಾನು ಚಿತ್ರರಂಗಕ್ಕೆ ಬಂದಾಗಿಂದ ನಾನು ಮೊದಲನೇ ಸಿನಿಮಾಯಿಂದ ಹಿಡಿದು ನಾನು ಮಾಡಿರೋ ಇಷ್ಟು ಇವತ್ತು ಇದು ನಾಲ್ಕನೇ ಸಿನಿಮಾ, ಅಷ್ಟೂ ಸಿನಿಮಾಗೂ ಅಣ್ಣ ಒಬ್ಬರು ಬೆನ್ನೆಲುಬಾಗಿ ಸ್ವಂತ ಅಣ್ಣನ ಥರ ನಿಂತು ಯಾವುದೇ ಇರ್ಬೋದು ಅಂತ ಟ್ರೇಲರ್ ಲಾಂಚು, ಟೀಸರ್ ಲಾಂಚು, ಜೊತೆಗೆ ಏನೇ ಇದ್ರೂ ಇನ್ಪುಟ್ಸ್ ಕೊಡ್ತಾ ಇರ್ತಾರೆ, ಹಿಂಗೆ ಮಾಡು ಮಗನೆ, ಹಂಗೆ ಮಾಡು ಮಗನೆ ಅಂತ. ಸೊ ಅದೇ ನಮ್ಗೆ ಸಾಕು, ಅದೇ ನಮ್ಗೆ ಒಂಥರ ಸ್ಫೂರ್ತಿ ಇದ್ದಂಗೆ. ಸೊ ಯಾರೋ ಏನಂದರೆ ಇಂಡಸ್ಟ್ರಿ ಬಂದಾಗ ಯಾರಾದ್ರು ಒಬ್ಬರು ಬೆನ್ನೆಲುಬಾಗಿ ಇರಲೇಬೇಕು, ಯಾಕಂದ್ರೆ ಸುಲಭವಾಗಿ ಏನು ಮಾಡೋಕ್ಕಾಗ ಸಾಧ್ಯ ಇಲ್ಲ ಇವತ್ತು ಇಂಡಸ್ಟ್ರಿಲಿ.
ಹೌದು, ಖಂಡಿತ.
ಸೊ ಅದರಿಂದ ಅಣ್ಣ ನಮ್ಮ ಪ್ರತಿಯೊಂದು ಹೆಜ್ಜೆಲೂ ಹಿಂದೆ ಇರ್ತಾರೆ. ಸೊ ಏನೇ ಇದ್ರೂ ನಾನು ಅವ್ರ ಸಜೆಷನ್ ತೊಗೊಂಡೇ ಮಾಡ್ತೀನಿ.
ಹ್ಮ್
ಜೊತೆಗೆ ಟ್ರೇಲರ್ ಲಾಂಚ್ ಅವ್ರು ಆ್ಯಕ್ಚುಲಿ ಅವ್ರು ಬರೋಕ್ಕಂತೂ ತುಂಬ ಆಸೆ ಇತ್ತು. ಬಟ್ ಆ್ಯಸ್ ಯೂಶಲಿ ಅವ್ರಿಗೆ ಅದು ಒಂದು ಸ್ವಲ್ಪ ಇದೆಯಲ್ಲ, ಲೈಕ್ ಪ್ರೊಡ್ಯೂಸರ್ಗಳಿಗೆ ನನ್ನಿಂದ ತೊಂದರೆ ಆಗಬಾರ್ದು ಅನ್ನೋ ಥರದ ಒಂದು ಅವತ್ತಿಂದನೂ ಇದೆ ಅವ್ರಿಗೆ.
ಹ್ಮ್ ಹ್ಮ್
ಸೊ ಅದಕ್ಕೇ ಅವ್ರಿಗೆ ಅಲ್ಲಿ ಹಿಂಸೆ ಆಗುತ್ತೆ. ಔಟ್ಡೋರ್ ಶೂಟಿಂಗ್ ರಾಜಸ್ಥಾನ್ ಬೇರೆ ಹೋಗಿರೋದನ್ನ ನಾನು 2 ದಿವಸ ಮುಂಚೆನೇ ಕರೆದಿ, ಪಾಪ ಬಾ ನಾನು ಟ್ರೈಲ್ ಮಾಡ್ಕೊಟ್ಬಿಡ್ತೀನಿ, VT shoot ಮಾಡ್ಕೊಂಡು ಹೋಗಿ ಸಿನಿಮಾ ನಿನ್ನ ಜೊತೆಗೆ ನೋಡ್ತೀನಿ, ಆಯಿತು ಅಣ್ಣ ಸರಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ಇದೆಯಲ್ಲ, ಅವರು ಬೀಯಿಂಗ್ ಅ ಸೂಪರ್ ಸ್ಟಾರ್, ಅವ್ರ ಬಾಯಲ್ಲೇ ಅದು ಬರುತ್ತಲ್ಲ, ಅದು ಸುಲಭವಾಗಿ ಯಾರಿಗೂ ಬರಲ್ಲ ಮೇಡಮ್.
ಹ್ಮ್ ಸಿನಿಮಾ ನೋಡ್ತಾರಾ ಸರ್?
ಅದು ಖಂಡಿತ ನೋಡ್ತಾರೆ, ಅದು ಗೊತ್ತಿಲ್ಲ, ಅದು ಸರ್ಪ್ರೈಸ್ ಇದೆ.
ಥಿಯೇಟ್ರಿಗೆ ಬರ್ತಾರಾ ಸರ್? ಅಬ್ಬಬ್ಬಾ, ನಂಗೆ ಭಯ ಆಗ್ತಾ ಇದೆ ಇವಾಗಲೇ.
ಇಲ್ಲ ಇಲ್ಲ, ಬರ್ತಾರೆ ಈಗಲೇ. ಹೀಗೆ ಬರೀ ಡಿಜಿಟಲ್ ಅಲ್ಲೇ ಅಷ್ಟು ಜನ.
ಅದೇ ಅದಕ್ಕೆ ಭಯ ಆಗ್ತಿದೆ, ಅದಕ್ಕೆ ಕೇಳಿದೆ ನಾನು.
ಸೊ ಆ ಥರ ಬೆನ್ನೆಲುಬಾಗಿ ಅವತ್ತಿಂದ ಇವತ್ತಿನವರೆಗೂ ನಿಂತಿದ್ದಾರೆ, ಅದಕ್ಕೆ ತುಂಬ ಖುಷಿ ಕೊಡುತ್ತೆ. ಜೊತೆಗೆ ಅವರೇ ನಮ್ಮ ಅಣ್ಣನ ಡಿ ಸೆಲೆಬ್ರಿಟೀಸ್ ಅವರು ಅಷ್ಟೇ ತುಂಬ ಖುಷಿಯಿಂದ ಕೊಂಡಾಡ್ತಿದ್ದಾರೆ ವಾಮನ ಸಿನಿಮಾನ.
ಹಾ,
ಸೊ ಅವ್ರಿಗೂ ಮತ್ತು ನನ್ನ ಪ್ರೀತಿಸೋರ್ಗೂ ತುಂಬ ಹೃದಯ ಧನ್ಯವಾದಗಳು. ಯಾಕಂದರೆ ಆ ಟ್ರೈಲರ್ ಇವೆಂಟ್ನ ತುಂಬ ಸಕ್ಸಸ್ಫುಲ್ ಮಾಡಿಕೊಟ್ರು.
ಹೌದು.
ಸೊ ಅವರೆಲ್ಲ ಸೇರಿದ್ದೇ ಆ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳಿ.
ಓಕೆ, ವಿಜಯಲಕ್ಷ್ಮಿ ಮೇಡಮ್ ಕೂಡ, ಅವರು ಕೂಡ ನಿಮ್ಮ ಬೆನ್ನೆಲುಬು ನಿಂತಿದ್ದಾರೆ.
ಖಂಡಿತ ಹೌದೌದೌದು.
ಅದನ್ನ ಬಗ್ಗೆ, ಆ ಬಗ್ಗೆ ಹೇಳ್ಬಹುದಾ?
ಇಲ್ಲ, ವಿಜಯಲಕ್ಷ್ಮಿ ಅಕ್ಕನೂ ಅಷ್ಟೇ.
ಹಾಡು ರಿಲೀಸ್ ಮಾಡಿಕೊಟ್ರು. ಹ್ಮ್ ಹ್ಮ್
ಅವರು ಈಗ ನಮ್ಮದು ತಾಯಿ ಸಾಂಗ್ ಇತ್ತು, ತಾಯಿ ನಂದು ಅಮ್ಮಂದೊಂದು ಸಾಂಗ್ ಬಿಟ್ವಿ, ಲಿರಿಕಲ್ ವಿಡಿಯೋ.
ಹ್ಮ್
ಸೊ ಅವ್ರನ್ನ ಕೇಳಿದಾಗ ಅವ್ರು ಇಲ್ಲ ಬನ್ನಿ, ಯಾವತ್ತು ಬೇಕಾದ್ರೂ ಬನ್ನಿ, ನಾನು ನಿಮ್ಗೆ ಮಾಡ್ಕೊಡ್ತೀನಿ ನಾನು, ಸರಿ ಅಕ್ಕ ಆಯಿತು ಅಂದಾಗ ಅವರು ಅಷ್ಟೇ, ಅವರು ಕರೆದು ಮನೆಗೆ ಮಾಡಿಕೊಟ್ಟು ಎಲ್ಲ.
ಹ್ಮ್ ಹ್ಮ್
ಸೊ ಈ ಅಣ್ಣ ಅಕ್ಕ ಅಥವಾ ಅಕ್ಕ ಆಗಿರ್ಬೋದು, ಸೊ ಅದೊಂದು ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದ್ದಾಗ ಅದೊಂದು ಹುಮ್ಮಸ್ಸಿರುತ್ತೆ, ಲೈಕ್ ಒಂದು ಪಾಸಿಟಿವ್ ಎನರ್ಜಿ ಥರ. ಸೊ ಮುಂದೆ ಹೋಗ್ಬೋದು, ಏನಾದ್ರು ಒಂದು ಇರುತ್ತೆ, ಅದೊಂದು ಬೇಕಲ್ಲ ಮೇಡಮ್, ಏನೋ ಒಂದು ಪುಷ್ ಅನ್ನೋದು ಇದ್ದರೆ ಚಂದ ಲೈಫ್ ಮುಂದೆ ಹೋಗೋಕೆ.
ಹ್ಮ್ ಹ್ಮ್
ಸೊ ಆ ಥರದ ಸಪೋರ್ಟ್ ಯಾವತ್ತು ಇದ್ದೇ ಇರುತ್ತೆ ನಮ್ಗೆ.
ಓಕೆ ತಾರಮ್ಮ, ಕಷ್ಟ ಅಂತ ಬಂದಾಗ ನಿಲ್ಬೇಕು ಜನ.
ಹೌದು.
ಏನೇ ಆಗ್ಲಿ, ನೀನ್ ಸುಖಕ್ಕೆ ಇರ್ತೀಯೋ ಬಿಡ್ತೀಯೋ ನಮ್ಗೆ ಗೊತ್ತಿಲ್ಲ, ಸಂಭ್ರಮಕ್ಕೆ ಇರ್ತೀಯೋ, ನಮ್ಗೆ ನೋವು ಅಂತ ಬಂದಾಗ ನಿಲ್ಲಬೇಕು. ಆ ತರ ನಿಂತಂತ ವ್ಯಕ್ತಿ ಅಂತ ಬಂದಾಗ ನಮ್ಗೆ ಧನ್ವೀರ್ ಅವರು.
ಇಲ್ಲ ಇಲ್ಲ, ನನಗೆ that character really real character ಅದು.
ಅದನ್ನ ನೀವು ಹ್ಮ್
ನನಗೆ ಅದು ನೋಡಿದ್ಮೇಲೆ ಇನ್ನೂ ಟಚಿಂಗ್, ಇನ್ನೂ ಹತ್ರ ಆದ ಈ ಹುಡುಗ.
ಹ್ಮ್
ಯಾಕೆಂತಂದರೆ ಯಾರೂ ನಿಲ್ಲದೆ ಇರುವಾಗ, ಅಂದರೆ ಅದು ಸುಳ್ಳೋ ತಪ್ಪೋ ಇದೋ ಎಲ್ಲ, ಅದು ಕೋರ್ಟ್ ಇದೆ, ಕಾನೂನಿದೆ, ಅದೆಲ್ಲ ನೋಡ್ಕೊಳ್ತಾರೆ.
ಹೌದು ಹೌದು. ಹ್ಮ್
ಬಟ್ ಒಂದು ಮಾರಲ್ ಸಪೋರ್ಟ್ ಥರ, ಒಂದು ನಾನಿದ್ದೀನಿ ಜೊತೆಯಲ್ಲಿ ಅನ್ನೋ ಥರದಲ್ಲಿ ಈ ಹುಡುಗ ನಡ್ಕೊಂಡಿದ್ದು.
ಹ್ಮ್
ಮತ್ತು ಅವ್ರ ಕುಟುಂಬದ ಜೊತೆ ಎಲ್ಲ ಕಡೆ ಹೋಗಿದ್ದು, ವಿಜಯಲಕ್ಷ್ಮಿಯವ್ರ ಜೊತೆನಾಗಲಿ ಅಥವಾ ದರ್ಶನ್ ಅವ್ರು ಬಂದ ಮೇಲೆ ಕೂಡ ಅವ್ರ ಜೊತೆ ನಿಂತಿರೋದಾಗಲಿ, ನನಗೊಂಥರ ಹತ್ರ ಆಗ್ಬಿಟ್ಟ ಒಂಥರ.
ಹ್ಮ್ ಹ್ಮ್. ಹೌದು.
ಏನೋ ನಾನು ನಿನ್ನೆ ಮನಸಾರೆ ಹೇಳಿದೆ, ಅಂದರೆ ಸ್ನೇಹಕ್ಕೆ ಅಥವಾ ಪ್ರೀತಿಗೆ ಪ್ರಾಣ ಕೊಡುವಂಥ ಹುಡುಗ ಅಂತ.
ಹ್ಮ್. ಹ್ಮ್. ಹ್ಮ್.
ಯಾವುದನ್ನು ಅದನ್ನ ಏನು ಅದನ್ನೆಲ್ಲ ಏನು ಯೋಚನೆ ಮಾಡಿದೆ, ನಾನು ಎಸ್ ನಾನು ಇದ್ದೀನಿ, ಜೊತೇಲಿ ಇರ್ತೀನಿ ಅಂತ ಇರುತ್ತಲ್ಲ, ಅದು ಹೇಳಿದೆಯಲ್ಲ, ಸುಖವಾಗಿದ್ದಾಗ ಎಲ್ಲರೂ ನೆಂಟರು, ಕಷ್ಟ ಆಗಿದ್ದಾಗ ಯಾರೂ ನೆಂಟರು ಸಾಧ್ಯನೇ ಇಲ್ಲ.
ಹೌದು. ಹ್ಮ್. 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 ಹೌದು. ಹೌದು. ಹೌದು.
ಆ ಕಾಲದಲ್ಲಿ ಯಾರು ನಿಲ್ತಾರೋ ಅವ್ರು ನಿಜವಾದ ಸ್ನೇಹಿತರು.
Super.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.